ಶ್ರೀ ಮಂದಾರ್ತಿ ದುರ್ಗಾಪರಮೇಶ್ವರಿ. ನಾಗಲೋಕದ ಶಂಖಚೂಡನಿಗೆ ವರಬಲದಿಂದ ದೇವರತಿ, ನಾಗರತಿ, ಚಾರುರತಿ, ಮಂದರತಿ ಮತ್ತು ನೀಲರತಿ ಎಂಬ ಐದು ಹೆಣ್ಣು ಮಕ್ಕಳು ಜನಿಸುತ್ತಾರೆ. ಈ ನಾಗಕನ್ಯರು ಸುಬ್ರಹ್ಮಣ್ಯ ಸ್ವಾಮಿಯನ್ನು ವರಿಸುವ ಬಯಕೆ ಹೊತ್ತು ಕೈಲಾಸಕ್ಕೆ ತೆರಳಿದಾಗ ದ್ವಾರಪಾಲಕನಾದ ನಂದಿ ತಡೆದು ಎಷ್ಟು ಬೇಡಿದರೂ ಒಳಬಿಡದಿದ್ದಾಗ ನೀ ದಾನವನಾಗಿ ಭೂಲೋಕದಿ ಬಿದ್ದಿರು ಎಂದು ಶಾಪ ಕೊಡುತ್ತಾರೆ. ಅದಕ್ಕೆ ಪ್ರತಿಯಾಗಿ ನಂದಿಯಿಂದ ಶಾಪಗ್ರಸ್ತರಾಗಿ ಸರ್ಪದ ರೂಪದಿ ಭೂಲೋಕದ ಸಹ್ಯಾದ್ರಿ ಶ್ರೇಣಿಯಲ್ಲಿ ಬೀಳುತ್ತಾರೆ. ಆ ಸ್ಥಳದಲ್ಲಿ ಅನುಷ್ಠಾನ ನಿರತರಾಗಿದ್ದ ವ್ಯಾಘ್ರಪಾದ ಮಹರ್ಷಿಗಳಿಗೆ ಈ ಸರ್ಪಗಳ ಕಿರುಚಾಟ, ಹರಿದಾಡುವ ಸದ್ದಿನಿಂದ ತಪೋಭಂಗ ಉಂಟಾಗಿ ಆ ಸರ್ಪಗಳ ಒಳವೇದನೆಯ ಬಗ್ಗೆ ಅರಿವಿರದೆ ನಿಮ್ಮ ಚಲನ ಶಕ್ತಿಯನ್ನೇ ಕಳೆದುಕೊಳ್ಳಿ ಎಂದು ಶಾಪವಿಟ್ಟು ಬಿಡುತ್ತಾರೆ. ನಂತರ ಸತ್ಯವನ್ನರಿತ ಋಷಿ ಕರುಣೆ ತೋರಿ ಮತ್ತೆ ಶಾಪಕ್ಕೊಳಗಾದ ಸರ್ಪಗಳಿಗೆ ಮುಂದೊಂದು ದಿನ ರಾಜಪುರುಷನಿಂದ ಶಾಪ ವಿಮೋಚನೆಯಾಗುತ್ತದೆ ಎಂಬ ಪರಿಹಾರವನ್ನು ತಿಳಿಸುತ್ತಾರೆ. ನೊಂದು ಬೆಂದು ಮುಕ್ತಿಯ ದಾಹದಲ್ಲಿದ್ದ ಸರ್ಪಗಳು ಕಾಡ್ಗಿಚ್ಚಿಗೆ ಸಿಲುಕಿ ಒದ್ದಾಡುತ್ತಿದ್ದಾಗ ರಾಜಪುರುಷ ದೇವವರ್ಮನ ಸಹಾಯ ಪಡೆದು ಆತನ ಬಟ್ಟೆಯ ಗಂಟನ್ನು ಸೇರುತ್ತವೆ. ರಾಜ ಸಾಗುವಾಗ ಒಂದೊಂದೇ ಸರ್ಪವು ಬಟ್ಟೆಯ ಗಂಟಿನಿಂದ ಜಾರಿ ಬಿದ್ದು ಒಂದೊಂದು ಹುತ್ತವನ್ನು ಸೇರಿ ನೆಲೆ ನಿಲ್ಲತೊಡಗುತ್ತವೆ. ಹಾಗೆ ಬಿದ್ದ ಮಂದರತಿ ಮಂದಗತಿಯಲ್ಲಿ ಸಾಗಿ ಒಂದು ಹುತ್ತ ಸೇರುತ್ತಾಳೆ. ಆ ಜಾಗವೇ ಮಂದಾರ್ತಿ ಎಂದು ಹೆಸರನ್ನ ಪಡೆದುಕೊಂಡು ಮುಂದೆ ಶ್ರೀ ಕ್ಷೇತ್ರ ನಾಗತೀರ್ಥ ಮಂದಾರ್ತಿಯಾಗಿ ಪ್ರಸಿದ್ಧಿಯನ್ನ ಗಳಿಸುತ್ತದೆ. ಬಳಿಕ ದಾನವರನ್ನು ಶಿವಗಣಗಳಾದ ವೀರಭದ್ರ, ಹೈಗುಳಿ, ಕಲ್ಕುಟ್ಕ, ಬೊಬ್ಬರ್ಯರ ಸಹಾಯದಿಂದ ಸಂಹರಿಸುತ್ತಾಳೆ. ಜೊತೆಗೆ ಶಾಪಗ್ರಸ್ತನಾಗಿದ್ದ ಮಹಿಷಾಖ್ಯ ರೂಪದ ನಂದಿಗೆ ದುರ್ಗಾಮಾತೆಯ ರೂಪವನ್ನು ತೋರಿಸಿ ಮುಕ್ತಿಯನ್ನ ಕರುಣಿಸುತ್ತಾಳೆ. ನಮ್ಮ ಕರಾವಳಿ ಭಾಗದ ಭಾಗ್ಯವಾಗುತ್ತಾಳೆ. ಮಂದಾರ್ತಿ ದುರ್ಗಾಪರಮೇಶ್ವರಿ, ನೀನೇ ನಮ್ಮ ಸೌಖ್ಯ ನಗರಿ.